ಅಬಕಾರಿ ಇಲಾಖೆಯಲ್ಲೇ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಹಂಗಾಗಿ ಸಚಿವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಬಿಜೆಪಿ ನಾಯಕರು ಪಟ್ಟು ಹಿಡಿದಿದ್ರು. ಹಂಗಾಗಿ ದೋಸ್ತಿ ನಾಯಕರ ಈ ಹೋರಾಟ, ಈ ಫೈಟ್ ಮಂಗಳವಾರವೂ ಕೂಡ ಮುಂದುವರಿಯುತ್ತೆ. ಕಾರಣ, ಅಬಕಾರಿ ಅಕ್ರಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಕೈಗೆ ಅತಿ ದೊಡ್ಡ ಅಸ್ತ್ರ ಸಿಕ್ಕಂತಾಗಿದೆ. ಮಂಗಳವಾರದಿಂದ ಮತ್ತೆ ಕಾವೇರಲಿದೆ ಅಬಕಾರಿ ಕದನ. ಅಬಕಾರಿ ಸಚಿವರ ದಾಳ ಉರುಳಿಸೋದಕ್ಕೆ ದೋಸ್ತಿ ಪಡೆ ಸಜ್ಜಾಗಿದ್ದು, ಸಚಿವ ಆರ್ ಬಿ ತಿಮ್ಮಾಪುರ ರಾಜೀನಾಮೆಗೆ ಆಗ್ರಹ ಕೂಡ ಹೆಚ್ಚಾಗಲಿದೆ. ಬಿಜೆಪಿಯಿಂದ ಪಂಚರಾಜ್ಯ ಚುನಾವಣೆಗೆ ಹಣ ರವಾನೆ ಆರೋಪಾಸ್ತ್ರ ಬಳಕೆ ಆಗ್ತಾ ಇದ್ದು, ಈ ಸರ್ಕಾರಕ್ಕೆ ಮುಜುಗರ ಸೃಷ್ಟಿ ಮಾಡೋದಕ್ಕೆ ಬಿಜೆಪಿ ನಾಯಕರು ತಯಾರಿ ಮಾಡಿಕೊಂಡಿದ್ದಾರಂತೆ. ಸದನದಲ್ಲಿ ಕಾಂಗ್ರೆಸ್ ನಾಯಕರನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಪ್ಲಾನ್ ಆಗಿದ್ದು, ಈಗಾಗಲೇ ಅಬಕಾರಿ ಹಗರಣದ ಸಂಬಂಧ ದೂರು ನೀಡಿದೆ ಜೆಡಿಎಸ್. ಜೆಡಿಎಸ್ನ ಎಚ್ ಟಿ ಮಂಜು ಅವರಿಂದ ದೂರು ದಾಖಲಾಗಿದ್ದು, ಮಂಜು ಬಳಿ ಇರೋ ದಾಖಲೆಯನ್ನ ಆರ್ ಅಶೋಕ್, ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಕಲೆ ಹಾಕ್ತಿದ್ದಾರಂತೆ. ಅಧಿವೇಶನ ಮುಗಿಯುವಷ್ಟರಲ್ಲಿ ಸಚಿವರ ತಲೆದಂಡಕ್ಕೆ ದೋಸ್ತಿ ಪಡೆ ಪಟ್ಟು ಹಿಡಿಯುವ ಸಾಧ್ಯತೆ ಕೂಡ ಇದೆ. ಹಂಗಾಗಿ ಮಂಗಳವಾರ ಮತ್ತೆ ಅಧಿವೇಶನ ಪ್ರಾರಂಭ ಆದಾಗ ಅಬಕಾರಿ ಸಚಿವರ ರಾಜೀನಾಮೆಗೆ ಪಟ್ಟು ಹಿತ್ಕೊ ಹಿಡ್ಕೊಂಡು ಕೂತ್ಕೊಳ್ಬೇಕು, ಇರುವಂತಹ ದಾಖಲೆಗಳನ್ನ ಪ್ರಸ್ತಾಪ ಮಾಡಬೇಕು ಸೆಷನ್ ಅಲ್ಲಿ ಅಂತ ಆರ್ ಅಶೋಕ್ ಅವರು ಕೂಡ ತಯಾರಿಗಳನ್ನ ಮಾಡ್ಕೊಳ್ತಿದ್ದಾರೆ.
ಎಲ್ಲ ಸದಸ್ಯರೇ, ನಿಮ್ಮ ಕಿವಿಗೆ ನೀವು ಮೈಕ್ ಹಾಕಿಕೊಳ್ಳಿ, ನೀವು ಸ್ಟಾರ್ಟ್ ಮಾಡಿ.
RajyaPala ರ ಭಾಷಣಕ್ಕೆ
ಮೈಕ್ ಹಾಕಿ ಅಲ್ಲ.
ವಂದನಾ ನಿರ್ಣಯದ ಮೇಲೆ ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಕರ್ನಾಟಕ ರಾಜ್ಯ ಸರ್ಕಾರ.